ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. 2-3 ದಿನ ಆಗಿತ್ತು ವ್ಲಾಗ್ ಹಾಕಕ್ಕನ ಆಗಿರಲಿಲ್ಲ, ಮತ್ತು ಎಡಿಟಿಂಗೂ ಮಾಡಿದ್ದಿಲ್ಲ ರೀ. ಸಿದ್ದುಗೆ ಭಾಳನ ಹುಷಾರಿರಲಿಲ್ಲ, ಹೀಗಾಗಿ ನನಗೂ ಸ್ವಲ್ಪ ನೆಗಡಿ ಶುರುವಾಗೈತಿ. ಖರೆ ಹೇಳ್ಬೇಕಂದ್ರೆ ಸ್ವಲ್ಪ ಹಿಂದೆ ಮುಂದೆ ಆಗ್ತವು ವ್ಲಾಗ್. ಈಗ ಸದ್ಯ ನಾನು ಯಾವ ವ್ಲಾಗ್ನ ಶೇರ್ ಮಾಡ್ಕೊಳಕತ್ತೀನಿ ಅಂದ್ರೆ, ನಮ್ದು ಇಲ್ಲೇ ಸೊಸೈಟಿ ಒಳಗೆ ನಾವೇನು ಕಾಮದಹನ ಮಾಡ್ತೀವಲ್ಲ, ಅದನ್ನು ನಾನು ವ್ಲಾಗ್ ಆಲ್ರೆಡಿ ಶೇರ್ ಮಾಡ್ಕೊಂಡಿನಿ. ಅದ್ರ ನೆಕ್ಸ್ಟ್ ಡೇ ಏನು ಬಣ್ಣ ಆಡ್ತಾರಲ್ಲ, ಅದನ್ನು ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದೆ. ಅದನ್ನು ಈ ವ್ಲಾಗ್ನಾಗ ನಾನು ಇವತ್ತಿನ ವ್ಲಾಗ್ನಾಗ ಆ್ಯಡ್ ಮಾಡಕತ್ತೀನಿ. ಮತ್ತು ನಾವು ಏನು ಯೋಗ ಕ್ಲಾಸ್ನಾಗ holi celebration ಮಾಡಿದ್ವಲ್ಲ, ಅವನ್ನೂ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸನ್ನು ತಗೊಂಡಿದ್ದೆ. ಸೊ ಅವನ್ನೆರಡು ನಾನು ಶೇರ್ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಮತ್ತು ಟೋಟಲಿ ಹೇಳ್ಬೇಕಂದ್ರೆ holi celebration, ಹೋಳಿ ಹುಣ್ಣಿಮೆ ಸೆಲೆಬ್ರೇಷನ್ ಯಾವ ರೀತಿ ಆತು ಅನ್ನೋದನ್ನು, ಯಾವ ರೀತಿ ಮಾಡಿದ್ವಿ ಅನ್ನೋದನ್ನು ಶೇರ್ ಮಾಡ್ಕೋಬೇಕಿತ್ತು. ಸೊ ಅದನ್ನು ಮಾಡ್ಕೊಳಕ್ಕೆ ಆಗಿರಲಿಲ್ಲ ನಂಗೆ, ಯಾಕಂದರೆ ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದಲ್ರಿ, ಎಡಿಟಿಂಗ್ ಮಾಡೋಕ್ಕನ ಆಗಿದ್ದಿಲ್ಲ ನಂಗೆ. ಮತ್ತು ಸಿದ್ದು ಬೇರೆ ಆರಾಮಿರಲಿಲ್ಲ, ನನಗೂ ಸ್ವಲ್ಪ ನೆಗಡಿ ಹಂಗೆ ಶುರು ಆಗಿತ್ತು. ಯಾಕಂದ್ರೆ ಹೀಗಾಗಿ ಒಂದು ಸತಿಗೆ ಬಿಸಿಲು, ಒಂದು ಸತಿಗೆ ಇದು ಆಗ್ತೈತಲ್ರಿ. ಇಲ್ಲಿ ವಾತಾವರಣ ಹೆಂಗೆ ಆಗತೈತೆ ಅಂದ್ರೆ ಖರೆ ಹೇಳ್ಬೇಕಂದ್ರೆ ಏಕ್ದಮ್ ಮುಂಜಾನೆ ಒಂಥರ ಮಳೆ ಬಂದಂಗೆ ಮೋಡಾಗಿರ್ತೈತಿ, ಮಧ್ಯಾಹ್ನ ಇಷ್ಟು ರಣ ರಣ ಬಿಸಿಲಲ್ಲ. ಹಂಗಾಗಿ ಏನೋ ಸಿದ್ದುಗಂತೂ ಭರ್ತಿ ಅಂದ್ರೆ ಭರ್ತಿ ಜ್ವರ ಒಂದು 2-3 ದಿನ. ಹೀಗಾಗಿ ನಾನು ಅದೇ ಮಕ್ಳು ಮನ್ಯಾಗ ಆರಾಮಾಗಿದ್ರೆ ಒಂಥರ ಖುಷಿ ಅನಿಸುತ್ತೆ ನೋಡ್ರಿ. ಯಾಕಂದ್ರೆ ಇನ್ನೂ ಅವನು ಸ್ವಲ್ಪ ಸಣ್ಣವನು ಅದಾನಲ್ಲ, ಹೀಗಾಗಿ ಅವನ ಕಡೆಗೆ ಸ್ವಲ್ಪ ಕೇರ್ ತೊಗೋಬೇಕಿತ್ತು. ಹೀಗಾಗಿ ಅದು ಒಂದಿಷ್ಟು ಮೇನ್ ಕಾರಣ. ಮತ್ತು ನನಗೂ ಸ್ವಲ್ಪ ಸುಸ್ತು ನೆಗಡಿ ಹಿಂಗೆ ಇತ್ತಲ್ರಿ. ಹೀಗಾಗಿ ಖರೆ ಹೇಳ್ಬೇಕಂದ್ರೆ ಎಡಿಟಿಂಗ್ ಮಾಡೋಕೆ ನಂಗೆ ಟೈಮ್ ಇರಲಿಲ್ಲ. ಬೇಡ ಬೇಡ ಅಂತಂದು ಹೇಳಿ ಒಂದು 2 ದಿನ ನಾನು ಗ್ಯಾಪ್ ಮಾಡಿಬಿಟ್ಟಿದ್ದೆ. ಸೊ ಅವೆಲ್ಲ ವಿಡಿಯೋ ಕ್ಲಿಪ್ಸನ್ನು ನಾನು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೋಣ ಅಂತಂದು ಹೇಳಿ ಮೊದಲ ನಿಮ್ಗೆ ಕ್ಲಿಯರಾಗಿ ಹೇಳಿಬಿಟ್ರೆ, ಸೊ ಹೀಗಾಗಿ ಕನ್ಫ್ಯೂಸ್ ಆಗಂಗಿಲ್ಲ ನೋಡ್ರಿ. ನಂದು ಇನ್ನೂ ಹೋಳಿ ಹುಣ್ಣಿಮೆದು ಸೆಲೆಬ್ರೇಷನ್ ವ್ಲಾಗ ಮುಗ್ದಿಲ್ಲ ಅಂತ ನಿಮಗೂ ಗೊತ್ತಾಗ್ತೈತಿ. ಸೊ ಸೊಸೈಟಿದೆಲ್ಲ ನಮ್ಮ ಸೊಸೈಟಿ ಒಳಗೆ ಅಪಾರ್ಟ್ಮೆಂಟ್ ಒಳಗೆ ಮಾಡಿದ್ದನ್ನು ನಾನು ಕಾಮದಹನ ಮತ್ತು ಬೆಳಗ್ಗೆ ಏನೆಲ್ಲ ಮಾಡ್ತಾರಲ್ಲ ಶೇರ್ ಮಾಡ್ಕೊಂಡಿದ್ದೆ. ಅದು ನೆಕ್ಸ್ಟ್ ಡೇ ಹೋಳಿ ಸೆಲೆಬ್ರೇಷನ್ದೆಲ್ಲ ಈ ವ್ಲಾಗ್ನಾಗ ನೀವು ನೋಡ್ತೀರಿ. ಸೊ ನೋಡೋಕ್ಕಿಂತ ಮೊದಲೇ ನಿಮಗೆ ಈ ವಿಷಯ ತಿಳಿಸ್ಬಿಟ್ರೆ ಕನ್ಫ್ಯೂಸ್ ಆಗಬಾರ್ದು ಅಂತಂದು ಅಷ್ಟೇ ನಾನು ಒಂದು ಸ್ವಲ್ಪ ಮಾತಾಡಿ. ಯಾಕಂದರೆ ಅವತ್ತು ನಾನು ನಮ್ಮ ಯೋಗ ಕ್ಲಾಸಿಗೆ ಏನು ಹೊಂಟಿದ್ನಲ್ರಿ, ಅವತ್ತು ನಾನು ಮನ್ಯಾಗ ವ್ಲಾಗು ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಮತ್ತು ನಾನು ವಿಡಿಯೋ ಕ್ಲಿಪ್ಸ್ ಏನೂ ತೊಗೊಳ್ಳಿಲ್ಲ ಹಿಂಗೆ ಹಿಂಗೆ ಅಂತಂದು ಹೇಳಿ. ಸೊ ಡೈರೆಕ್ಟಾಗಿ ಅಲ್ಲಿ ಹೋದ್ಮೇಲೆ, ಯಾಕಂದ್ರೆ ಭಾಳಷ್ಟು ನಮ್ಗೆ ರೀಲು ಅದು ಇದು ಸೆಲೆಬ್ರೇಷನ್ ಅಂದರೆ ಹೆಣ್ಮಕ್ಳು ಸೇರಿದ್ರೆ ಗೊತ್ತಲ್ರಿ, ಅದೆಲ್ಲ ನಾವು ಒಂದು ತಾಸಿನೊಳಗೆ ಎಲ್ಲ ಮ್ಯಾನೇಜ್ ಮಾಡಬೇಕಿತ್ತು. ಸೊ ಅಲ್ಲಿದೇನು ನಾನು ವಾಯ್ಸ್ ಕೊಡೋಕೆ ಹೋಗಂಗಿಲ್ಲ ರೀ. ಅದು ಹೆಂಗೆ ಐತಲ್ಲ, ಇಲ್ಲೇ ಮರಾಠಿ ನಾವು ಹೆಂಗೆ ಮಾತಾಡ್ತಾರೆ, ಏನು ಎತ್ತ, ನಾವೆಲ್ಲ ಹೆಂಗೆ ಎಂಜಾಯ್ ಮಾಡ್ತೀವಿ ಅನ್ನೋದನ್ನು ನೀವು ಡೈರೆಕ್ಟಾಗಿ ನೋಡ್ಬೋದು. ನಾನೇನು ಅದರ ಬೇರೆ ಏನು ಎಡಿಟಿಂಗ್ ಮಾಡೋಕ್ಕೆ ಹೋಗಿಲ್ಲ ಮತ್ತು ವಾಯ್ಸು ಕೊಡೋಕೆ ಹೋಗಿಲ್ಲ ರೀ. ಎಲ್ಲಿ ಮ್ಯೂಸಿಕ್ ಐತಲ್ಲ ಅಲ್ಲಷ್ಟೇ ವಾಯ್ಸ್ ಕೊಟ್ಟಿನಿ. ಸೊ ನೀವು ಡೈರೆಕ್ಟಾಗಿ ವಿಡಿಯೋ ಕ್ಲಿಪ್ಸನ್ನು ನೋಡ್ಬೋದು ನೋಡ್ರಿ. ಅಂದರೆ ಯಾವ ರೀತಿ ಇಲ್ಲ ನಾವು ಫ್ರೆಂಡ್ಸ್ ಮಾತಾಡ್ತೀವಿ, ಏನು ಎತ್ತ, ಹಿಂದಿ ಮಾತಾಡೋದ್ರ, ಕನ್ನಡ ಮಾತಾಡೋದ್ರ ನಿಮಗೂ ಸ್ವಲ್ಪ ಎಂಜಾಯ್ ಆಗ್ತತೆ ಅಂತ ಹೇಳಿ ನಾನು ಅವಿಷ್ಟು ವಿಡಿಯೋ ಕ್ಲಿಪ್ಸನ್ನು ಡೈರೆಕ್ಟಾಗಿ ಶೇರ್ ಮಾಡ್ಕೊಳಕತ್ತೀನಿ. ಇಲ್ಲೇ ಒಂದು ಸ್ವಲ್ಪ ಎಲ್ಲಿ ಮ್ಯೂಸಿಕ್ ಅದಾವಲ್ಲ ಅಲ್ಲಷ್ಟು ನಾವು ವಾಯ್ಸ್ ಕೊಟ್ಟಿವಿ. ಕೆಲವೊಂದಿಷ್ಟು ನಾವು ಇವಾಗ ಶಾರ್ಟ್ ವಿಡಿಯೋ ಮಾಡ್ಬೇಕಾದ್ರೆ, ರೀಲ್ ಮಾಡ್ಬೇಕಾದ್ರೆ, ಇವಾಗ ಯಾವ ರೀತಿ ನಾವು ಎಡಿಟಿಂಗ್ ಮಾಡ್ತೀವಿ, ಯಾವ ರೀತಿ ಏನೇನು ವಿಡಿಯೋ ಕ್ಲಿಪ್ಸ್ ತೊಗೊಂಡು ಎಡಿಟ್ ಮಾಡ್ತೀವಿ ಅನ್ನೋದನ್ನು, ಹೆಂಗೆ ಹೆಂಗೆ ಮಾಡ್ತೀವಿ ಅನ್ನೋದನ್ನು ಸ್ವಲ್ಪ ಈ ವ್ಲಾಗ್ನಾಗ ಶೇರ್ ಮಾಡ್ಕೋತೀನಿ. ಟೋಟಲಿ holi celebration ಅಂತಲೇ ಹೇಳ್ಬೋದು. <coughs> ಸೊ ಹೀಗಾಗಿ ಮೊದಲ ನಿಮ್ಗೆ ಫಸ್ಟೇ ಹೇಳಿಬಿಟ್ನೆ ಅಂದ್ರೆ ಚಲೋ ಅನ್ಸತ್ತಲ್ರಿ. ಮತ್ತು ನೆಕ್ಸ್ಟ್ ಇನ್ನು ಮತ್ತು ರೆಗ್ಯುಲರ್ ವ್ಲಾಗ್ಸು ಬರ್ತಾವೆ. ಖರೆ ಹೇಳ್ಬೇಕಂದ್ರೆ ನನಗೂ ಸ್ವಲ್ಪ ನೆಗಡಿ ಅದು ಹಂಗೆ ಶುರುವಾಯ್ತು ನೋಡ್ರಿ ಈಗ. ಹೀಗಾಗಿ ಸ್ವಲ್ಪ ಇವತ್ತಿನ ವ್ಲಾಗು ಡಿಫ್ರೆಂಟ್ ಇತ್ತಲ್ರಿ. ಮೊದಲ ನಾನು ನಿಮ್ಗೆ ಕ್ಲಿಯರ್ ಮಾಡಿಬಿಟ್ಟೆ ಅಂದ್ರೆ ಅನುಕೂಲ ಆಗ್ತೈತಿ ಅಂತ ಹೇಳಿ ಒಂದಿಷ್ಟು ಮಾತಾಡಿ ನಿಮ್ಗೆ ಹೇಳ್ಬೇಕು ಅನ್ನಿಸ್ತು. ಮತ್ತು ಪೂರ್ತಿ ನೀವು ವಿಡಿಯೋ ನೋಡ್ರಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ.
पहिले ना रील शूट करू, मग नंतर हे सगळे हाताला लावून आम्ही सगळ्यांचे फोटोज काढू छानपैकी. आता म्हणजे मी काय म्हणते, हातात असे एक एक घेऊन असे हात लावायचे.
<laughs>
तेच सांगते, ते गाणं.
चला ना ज्योती.
त्याच्यावरच उभं राहता येतं ना, हे दोन साईडने ठेवून दिले की.
ಇನ್ನು ಇಲ್ಲೇ ಸ್ವಲ್ಪ ಮ್ಯೂಸಿಕ್ ಐತೆ ಅಂತ ಹೇಳಿ ನಾನು ವಾಯ್ಸ್ ಕೊಡಾಕತ್ತೀನಿ ನೋಡ್ರಿ. ನಮ್ಮದು ಕ್ಲಾಸ್ ಹೆಸರು ಬಂದುಬಿಟ್ಟು ಫಸ್ಟ್ ಸ್ಟೆಪ್ ಯೋಗ ಫಿಟ್ನೆಸ್ ಅಂತಂದು, ಡ್ಯಾನ್ಸ್ ಆ್ಯಂಡ್ ಯೋಗ ಫಿಟ್ನೆಸ್ ಅಂತಂದು ಕ್ಲಾಸ್ ಹೆಸರೈತಿ. ಸೊ ಅದ್ರೊಳಗೆ ಎರಡು ಬ್ಯಾಚ್ ನಡೀತಾವಲ್ರಿ, ಜುಂಬಾ ಒಂದು, ಯೋಗ ಒಂದು. ಸೊ ನಾವು ಏನಾದರೂ ಸೆಲೆಬ್ರೇಷನ್ ಮಾಡಿದ್ರೆ ಎರಡೂ ಬ್ಯಾಚ್ನವರು ಒಟ್ಟಿಗೆ ಸೇರ್ತೀವಿ. ಇದನ್ನು ನಾನು ಯಾವುದೋ ಒಂದು ವ್ಲಾಗ್ನಾಗ ನಿಮ್ಗೆ ಹೇಳೀನಿ ಅಂತ ಅಂದ್ಕೊಂಡಿನಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಅವ್ರಿಗೆ ಒಂದು ಕನ್ಫ್ಯೂಸ್ ಇರ್ತೈತಲ್ರಿ, ಹೀಗಾಗಿ ನಾನು ಕ್ಲಿಯರ್ ಮಾಡಿ ಕೊಟ್ಟೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಬ್ಬರು ಇಲ್ಲೇ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಕತ್ತಾರ, ಕೆಲವೊಬ್ಬರು ಸ್ಟೆಪ್ಪು ಅಷ್ಟು ಸರಿಯಾಗಿ ಬರಾಕತ್ತಿಲ್ಲ. ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಏನಾಗ್ತೈತಿ ಅಂದ್ರೆ ಅವರು ಜುಂಬಾದವರು ಅವರು ರೆಗ್ಯುಲರ್ ಏನು ಎಕ್ಸಸೈಸ್ ಮಾಡ್ತಾರಲ್ಲ, ಅದ್ರೊಳಗೆ ಸ್ವಲ್ಪ ಸಾಂಗ್ಸ್ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡ್ತಾರೆ, ಎಕ್ಸಸೈಸ್ ಮಾಡ್ತಾರೆ. ಅವ್ರಿಗೆ ಹೀಗಾಗಿ ಜಾಸ್ತಿ ಪ್ರಾಕ್ಟೀಸ್ ಇರ್ತೈತಿ. ನಮ್ಮದು ಏನು ಅಂತಂದ್ರೆ ನಮ್ಮದು ಸ್ವಲ್ಪ ಪವರ್ ಯೋಗ ಜೊತೆಗೆ ಇವು ಪ್ರಾಣಾಯಾಮ ಮತ್ತು ಯೋಗಾನು ಎಲ್ಲ ಆ್ಯಡ್ ಇರ್ತಾವಲ್ಲ ರೀ, ಸ್ವಲ್ಪ ನಾವು ಅದ್ರೊಳಗೆ ಸ್ಪೀಡ್ ಯೋಗ, ಈ ಥರ ಪವರ್ ಯೋಗ ಅಂತಲೇ ಹೇಳ್ಬೋದು. ಆ ಥರ ನಮ್ಮ ಎಕ್ಸಸೈಸ್ ಇರ್ತಾವೆ. ನಮ್ಮ ಬರೀ ball exercise, ball exercise, bottle ಮತ್ತು ಕುತ್ಕೊಂಡು ಮಾಡೋವು ಯೋಗಾಸನಗಳು ಎಲ್ಲ ಬರ್ತಾವೆ. ಇವ್ರದ್ರೊಳಗೆ ಹೆಂಗೆ ಅಂತಂದ್ರೆ ಸ್ವಲ್ಪ ಇವರು ಡ್ಯಾನ್ಸನ್ನು ಮಿಕ್ಸ್ ಮಾಡ್ತಾರೆ. ಸೊ ಹೀಗಾಗಿ ಅವರು ಪ್ರಾಕ್ಟೀಸ್ ಮಾಡಿದ್ರು. ಆ್ಯಕ್ಚುಲಿ ಈ ಹಾಡಿಗೆ ಅವರು ಪ್ರಾಕ್ಟೀಸ್ ಮಾಡಿದರು. ಇನ್ನೊಂದೇನೆಂದ್ರೆ ಇದನ್ನು ನಾವು ರೀಲ್ ಮಾಡೀವಿ ಇನ್ಸ್ಟಾಗ್ರಾಮ್ನಾಗ ಮತ್ತು ನಮ್ಮದು ಡ್ಯಾನ್ಸ್ ಗ್ರೂಪ್ ಐತೆ, ಸಾರಿ, ಯೋಗ ಗ್ರೂಪ್ ಒಂದು ಪೇಜ್ ಐತಲ್ಲ, ಅದರೊಳಗೂ ನಾವೆಲ್ಲ ಶೇರ್ ಮಾಡ್ಕೊಂಡಾರ ಇದನ್ನು. ಸೊ ಫೈನಲ್ಲಾಗಿ ನಾವೆಲ್ಲರೂ ಒಂದು 2 ದಿನ ಪ್ರಾಕ್ಟೀಸ್ ಮಾಡಿದ್ವಿ ಅಷ್ಟೆ ಕ್ಲಾಸ್ನಾಗ. ಅದು ಒಂದು 10-10 ನಿಮಿಷ, 20 ನಿಮಿಷ ಹಿಂಗೆ ಪ್ರಾಕ್ಟೀಸ್ ಮಾಡಿಕೊಂಡು ಫೈನಲ್ಲಾಗಿ ನಾವು ಒಂದು ರೀಲನ್ನು ತಯಾರು ಮಾಡಿದ್ವಿ ನೋಡಿ. ಎರಡೂ ಬ್ಯಾಚಿನವರು ಸೇರಿಬಿಟ್ಟು, ಯಾರಿಗೆ ಇಂಟ್ರೆಸ್ಟ್ ಐತಲ್ಲ ಅವರು ನಾವು ಎಲ್ಲರೂ ಸೇರಿಕೊಂಡು ಮಾಡಿದ್ವಿ. ಸೊ ಮತ್ತೆಲ್ಲ ಉಳ್ಕಿದ್ವೆಲ್ಲ ಬೇರೆ ಬೇರೆ ಡ್ಯಾನ್ಸು ಎಲ್ಲ ಪ್ರಾಕ್ಟೀಸ್ ಮಾಡಿದ್ವಿ. ಸೊ ಅವನ್ನೆಲ್ಲ ಮತ್ತೆ ಯಾವುದಾದ್ರೂ ಸೆಲೆಬ್ರೇಷನ್ಗೆ ಶೇರ್ ಮಾಡ್ಕೊಳಕ್ಕೆ ಬರ್ತೈತಿ ಅಂತಂದು ಹೇಳಿಬಿಟ್ಟು ಸ್ವಲ್ಪ ಟೈಮ್ ತೊಗೊಂಡು ತೊಗೊಂಡು ನಾವು ಪ್ರಾಕ್ಟೀಸ್ ಮಾಡಿದ್ವಿ. ಇನ್ನು holi celebration ಅವತ್ತ ಮಾಡಿದ್ವಲ್ರಿ. ಸೊ ಹೀಗಾಗಿ ನಾವಲ್ಲೇ ಗಾರ್ಡನ್ನಾಗ ಒಂದು ಸ್ವಲ್ಪ ರೀಲ್ಸು ಮತ್ತು ಸ್ವಲ್ಪ ಎಲ್ಲರೂ ಸೇರಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು ಆ ಮೂಮೆಂಟನ್ನು. ಸೊ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೀನಿ. ಬೆಳಗ್ಗೆ ನಾವು ಈ ಥರ ಏನಾದರೂ ಮಾಡಬೇಕು ಅಂದ್ರೆ ಸ್ವಲ್ಪ ಲೇಟಾಗಿ ನಾವು ಕ್ಲಾಸಸ್ ಜಾಯಿನ್ ಮಾಡಿಕೊಂಡು ಒಂದು ತಾಸು ಟೈಮ್ ತೊಗೊಂಡು ಅದೇ ಟೈಮ್ ಒಳಗೆ ನಾವು ಇವನ್ನೆಲ್ಲ ಮಾಡ್ತೀವಿ. ಸೊ ಅಷ್ಟನ್ನು ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿರ್ತೀನಿ ನೋಡಿರಿ. ಸೊ ಬೆಳಗ್ಗೆ ಬೆಳಗ್ಗೆನ 10 ಗಂಟೆಗೇ ಹೋಗಿದ್ವಿ, 11:30 ಅಷ್ಟೊತ್ತಿಗೆ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮತ್ತು ಧೀರಜನು ಬಂದಿದ್ನಲ್ರಿ, ಹೀಗಾಗಿ ನಾವು ಬೇಗನೆ ಬರಬೇಕಿತ್ತು. ಆದಷ್ಟು ನಮ್ಗೆ ಸೆಲೆಬ್ರೇಷನ್ಗೆ ನಾವೆಲ್ಲರೂ ಸೇರ್ಕೊಂಡಿದ್ವಿ ಮತ್ತು ಎಂಜಾಯ್ ಮಾಡಿದ್ವಿ ಆ ಮೂಮೆಂಟನ್ನು ಅಂತಲೇ ಹೇಳಿ. ಈ ಎಲ್ಲ ವಿಡಿಯೋ ಕ್ಲಿಪ್ಸ್ ಅದಾವಲ್ರಿ, ನಾವೆಲ್ಲ ಎಡಿಟಿಂಗ್ ಮಾಡಿ ಮತ್ತು ರೀಲ್ಸ್ ಮಾಡಿದ್ವನ್ನ ಎಲ್ಲ ಇನ್ಸ್ಟಾಗ್ರಾಮ್ನೊಳಗೆ ಮತ್ತು ಅವ್ರವ್ರ ಪೇಜ್ ಒಳಗಾತು ಮತ್ತು ಪರ್ಸ್ನಲ್ ಅಕೌಂಟ್ನಾಗ ಎಲ್ಲರೂ ಶೇರ್ ಮಾಡ್ಕೊಂಡಾರ. ಸೊ ಹೀಗಾಗಿ ಯಾರ್ಯಾರಿಗೆ ಯಾವ ಥರ ಬೇಕೋ ಆ ಥರ ಎಲ್ಲ ವಿಡಿಯೋ ಕ್ಲಿಪ್ಸನ್ನು ತೊಗೊಂಡಿದ್ರು ರೀಲ್ಸ್ಗೆ ಮತ್ತು ಶಾರ್ಟ್ ವಿಡಿಯೋಕ್ಕೆ. ಸೊ ಅವನ್ನೂ ಎಲ್ಲ ನಾವು ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ಮತ್ತು ಸೆಲೆಬ್ರೇಷನ್ ಅಂದಮೇಲೆ ಒಂದಿಷ್ಟು ಫೋಟೋಗಳಂತೂ ಇದ್ದೇ ಇರೋದಲ್ರಿ. ಸೊ ಹೀಗಾಗಿ ಒಂದಿಷ್ಟು ಅಷ್ಟೇ ಅವಸರದಾಗ ಒಂದಿಷ್ಟು ಫೋಟೋ, ಗ್ರೂಪ್ ಫೋಟೋ ಅವರೆಲ್ಲ ಶೇರ್ ತಗೊಂಡ್ವಿ. ಸೊ ಒಂದಿಷ್ಟು ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ. ನಾವು ಮೂರು ಜನ ಯೋಗ ಕ್ಲಾಸಿಗೆ ಹೋಗ್ತೀವಲ್ಲ, ಅವರು ಇನ್ನೂ ಅವರು ಟೈಮ್ ತೊಗೊಂಡು ಇನ್ನೂ ಮಾಡಾಕತ್ತಿದ್ರು ರೀ. ನಮ್ಗೆ ನಾವು ಬೇಗ ಮನೆಗೆ ಬರಬೇಕಿತ್ತು. ಸೊ ಹೀಗಾಗಿ ಒಂದಿಷ್ಟು ಫೋಟೋ ತೊಗೊಂಡು ಬಂದೆ. ಬಂದ ಮೇಲೆ ಯಾಕಂದರೆ ಧೀರಜನು ಬಂದಿದ್ನಲ್ಲ ರೀ ಮನೆಗೆ, ಹೀಗಾಗಿ ನಾನು ಡಿಮಾರ್ಟಿಗೆ ಹೋದಾಗ ವೆಜ್ ಅದು ಕಟ್ಲೆಟ್ ಇರುತ್ತಲ್ಲ, ಬರ್ಗರ್ದು, ಅದನ್ನು ತೊಗೊಂಬಂದಿದ್ದೆ ನಾನು. ಸೊ ಅದನ್ನೆಲ್ಲ ಫ್ರೈ ಮಾಡಿ ಮತ್ತು ಹುಡುಗರು ಇಬ್ಬರಿಗೂ ಏನದು ಬರ್ಗರ್ ಮಾಡಿಕೊಟ್ರಾತು ಅಂತಂದು ಹೇಳಿ ನಾನು ಮಧ್ಯಾಹ್ನ ಮಾಡಿಕೊಡಕತ್ತಿದ್ದೆ ನೋಡಿರಿ. ಮತ್ತು ನಮ್ಮ ಹುಡುಗರು ಹೆಂಗೆ ಬರ್ಗರ್, ಪಿಜ್ಜಾ ಈ ರೀತಿ ತಿಂದ್ರೆ ಊಟ ಮಾಡ್ದಂಗೆ ಆಗ್ತೈತಲ್ಲ ರೀ. ಹೀಗಾಗಿ ನಾನು ಮಧ್ಯಾಹ್ನಕ್ಕೆ ಮಾಡಿದ್ರಾತು ಅಂತಂದು ಎಲ್ಲ ಪ್ಲ್ಯಾನ್ ಮಾಡಿದ್ದೆ. ಬಂದ ಮೇಲೆ ಮತ್ತು ನಾನು ಅಷ್ಟೊತ್ತದ್ರಾಗ ಹುಡುಗರೆಲ್ಲ ಇಬ್ಬರು ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಕೂತ್ಕೊಂಡಿದ್ರು. ಸೊ ಹೀಗಾಗಿ ಮಧ್ಯಾಹ್ನಕ್ಕೆ ಸ್ವಲ್ಪ ಕಟ್ಲೆಟ್ ಮಾಡಿದ್ದೆ. ಇನ್ನು ಇದು ಏನೈತಲ್ಲ, ನೆಕ್ಸ್ಟು ನಮ್ಮ ಸೊಸೈಟಿ ಒಳಗೆ ನಾವು holi celebration ಮಾಡಿದ್ವಲ್ಲ, ಅವನ್ನೊಂದಿಷ್ಟು ನಾನು ಕ್ಲಿಪ್ಸನ್ನು ನಿಮ್ಮ ಜೊತೆಗೆ ಆ್ಯಡ್ ಮಾಡಾಕತ್ತೀನಿ. ಪ್ರತಿ ವರ್ಷವೂ ನಾನು ಶೇರ್ ಮಾಡ್ಕೋತಾನೆ ಬಂದೀನಿ. ನಮ್ಮ ಸೊಸೈಟಿ ಒಳಗೆ ನಾವೆಲ್ಲ ಹೆಣ್ಮಕ್ಳು ಹೆಂಗೆ ಎಂಜಾಯ್ ಮಾಡ್ತೀವಿ holi celebration ಅನ್ನೋದನ್ನು ಹಾಡು ಮತ್ತು ಮ್ಯೂಸಿಕ್ ಇರೋದ್ರಿಂದ ನೋಡಿರಿ ನಾನು ವಾಯ್ಸ್ ಕೊಡಕತ್ತೀನಿ ಅಷ್ಟೆ. ಯಾಕಂದ್ರೆ ಈ ಮೂಮೆಂಟ್ ನನ್ನ ಚಾನಲ್ ಒಳಗೆ ಇರಲಿ ಅಂತ ನಾನು ಭಾಳಷ್ಟೇನು ಕ್ಲಿಪ್ಸ್ ತೊಗೊಳಕ್ಕೆ ಹೋಗಿಲ್ಲ. ಜಸ್ಟ್ ಒಂದು ಸ್ವಲ್ಪ ಕೆಳಗಡೆ ಮತ್ತು ಕೆಳಗೆ ಮಂದಿ ಗುಡಿ ಐತಲ್ಲ ರೀ ನಮ್ಮದು ಗಣಪತಿ ದೇವಸ್ಥಾನ ಐತಲ್ಲ, ಅಲ್ಲೊಂದು ಸ್ವಲ್ಪ ಮತ್ತು ಎಲ್ಲೆಲ್ಲಿ ಸ್ವಲ್ಪ ಜಾಗ ಐತಲ್ಲ ಅಲ್ಲಲ್ಲಿ ಹೆಣ್ಮಕ್ಳು ಗ್ರೂಪ್ ಮಾಡಿಕೊಂಡು ನಾವು ಒಂದು ಸ್ವಲ್ಪ ಡ್ಯಾನ್ಸು ಮತ್ತು ಬಣ್ಣ ಆಡೋದು ಅದೆಲ್ಲ ಮಾಡಿದ್ವಲ್ಲ, ಅವನ್ನಷ್ಟು ಕ್ಲಿಪ್ಸ್ ತೊಗೊಂಡಿದ್ದು ಶೇರ್ ಮಾಡ್ಕೊಂಡಿನಿ. ಇದಾದಮೇಲೆ ಏನದು ಹೋಳಿ ದಹನ ಆದಮೇಲೆ ಇವನ್ನೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು. ಸೊ 2 ದಿನ ಗ್ಯಾಪ್ ಆಗಿತ್ತಲ್ಲ ರೀ, ಹೀಗಾಗಿ ಮತ್ತು ಸ್ವಲ್ಪ ಈ ವ್ಲಾಗ್ಸು ಲೇಟ್ ಬಂದವು ಅಂತಲೇ ಹೇಳ್ಬೋದು. ಇನ್ನು ಮತ್ತೆ ವ್ಲಾಗ್ಸ್ ಎಲ್ಲ ಕಂಟಿನ್ಯೂ ಬರ್ತಾವೆ. ಭಾಳಷ್ಟು ಮ್ಯೂಸಿಕ್ ಇರೋದ್ರಿಂದ ನನಗೆ ವಾಯ್ಸ್ ಕೊಡೋಕ್ಕೂ ಸುಮ್ಮನೆ ವೇಸ್ಟು ಅನ್ನಿಸ್ತತಿ. ಜಸ್ಟ್ ಆ ಮೂಮೆಂಟನ್ನು ನೀವು ಎಂಜಾಯ್ ಮಾಡಿರಿ ಮತ್ತು ಅವತ್ತಿನ ವ್ಲಾಗ್ ಹೆಂಗಿತ್ತು ಏನು ಎತ್ತ ಎಲ್ಲ ನಿಮಗೂ ಗೊತ್ತಾಗಲಿ ಅಂತ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ.
ಇನ್ನು ಪ್ರತಿ ವರ್ಷ ಯಾವ ರೀತಿ ನಮ್ದು ಸೆಲೆಬ್ರೇಷನ್ ನಡೀತದಲ್ರಿ, ಅದೇ ರೀತಿ ಈ ವರ್ಷನೂ ನಮ್ಮ ಅಪಾರ್ಟ್ಮೆಂಟ್ ಒಳಗೆ ನಾವು holi celebration ಮಾಡಿದ್ವಿ. ಸೊ ಅದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡೀನಿ. ಸ್ವಲ್ಪ ನೀರಿನಾಗ ಆಟ ಆಡಿದ್ವಲ್ರಿ, ಹೀಗಾಗಿ ಸಿದ್ದುಗ ನನಗೆ ಸ್ವಲ್ಪ ನೆಗಡಿ ಜ್ವರ ಅಂತೂ ಬಂದಿತ್ತು. ಸೊ ಹಿಂಗಿತ್ತು ನೋಡ್ರಿ ನಮ್ದು ಹೋಲಿ ಸೆಲೆಬ್ರೇಷನ್ನು. ಮತ್ತು ಈ ಪೂರ್ತಿ ವಿಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಇವತ್ತಿನ ವ್ಲಾಗು ನಿಮ್ಗೆ ಹೆಂಗೆ ಅನಿಸ್ತು ಅದನ್ನು ಕಮೆಂಟ್ಸ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಮತ್ತು ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. Thank you, bye.